ಪ್ರಕೃತಿಯ ಅಳಲು ಪಾವೂರು ಉಳಿಯ ದ್ವೀಪದ ಜನರ ಹಾಗೂ ನದಿಯ ಬದಿಯಲ್ಲಿರುವ ಇನ್ನಿತರ ದ್ವೀಪಗಳ ಜನರ ಕಣ್ಣೀರಿನ ಕಣಿವೆಯೇ ಅದು ನೇತ್ರಾವತಿ ಹೊಳೆಯಲ್ಲಿ, ನೇತ್ರಾವತಿ ನದಿಯಲ್ಲಿ ಅದು ಹರಿಯುತ್ತಾ ಇದೆ. ಕಳೆದ ಕೆಲವು ದಿನಗಳಿಂದ ಬೆಂಕಿಯಂತೆ ಜ್ವಾಲೆಯ ಆಗಿ ಸುದ್ದಿ ಹರಡಿಸುತ್ತಿರುವುದು ಅಡ್ಯಾರಿನಲ್ಲಿರುವಂತಹ ಪಾವೂರು ಉಳಿಯ ದ್ವೀಪದ ಬಗ್ಗೆ, ಅದು ಮರಳಿನ ಬಗ್ಗೆ. ಕಳೆದ ಇಪ್ಪತ್ತು ವರ್ಷಗಳಿಂದ ನಾವು ಹೋರಾಟವನ್ನು ನಡೆಸುತ್ತಾ ಇದ್ದೇವೆ. ಹೋರಾಟ ಎಂದರೆ ಪ್ರತಿ ಸಲ ಮರಳು ಅಗೆದು ಕೊರೆದು ಅದು ತೆಗೆಯುವಾಗ ನಾವು ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಗೆ, ಗಣಿ ಇಲಾಖೆಗೆ ಹಾಗೂ ಇನ್ನಿತರ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುತ್ತಾ ಇದ್ದೆವು. ಆದರೆ ಮನವಿಯನ್ನು ಸಲ್ಲಿಸುವಾಗ ಅವರು ನಮಗೆ ಕಣ್ಣು ಮುಚ್ಚಾಲೆಯಾಗಿ ಬಂದು ಅವರು ಹೋಗ್ತಾರೆ. ಒಂದು ದಿನ ಅದು ನಿಲ್ಲುತ್ತದೆ, ಮತ್ತೆ ಪುನಃ ಆರಂಭವಾಗುತ್ತದೆ. ಆದರೆ ಕಳೆದ ಒಂದು ಮೂರು ತಿಂಗಳಿಂದ ಈ CatholicSabha ಹಾಗೂ ಅದೇ ರೀತಿಯಲ್ಲಿ ಸಮನಸ್ಕ ಉಳಿ ವಿವಿಧ ಸಂಘಟನೆಗಳ ಮೂಲಕ ಈ ಒಂದು ನಿರಂತರ ಹೋರಾಟವನ್ನು ನಾವು ನಡೆಸುತ್ತಾ ಬಂದಿದ್ದೇವೆ. ಕಾರಣ, ಈ ಒಂದು ಮರಳು ಮಾಫಿಯಾ ನಿಲ್ಲಿಸಬೇಕು ಹಾಗೂ ಅದು ಅಂತ್ಯಗೊಳ್ಳಬೇಕು. ಯಾಕೆಂದರೆ ನಾವು ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸೃಷ್ಟಿಸಿದವರು, ಅವರ ತತ್ವವನ್ನು ನಾವು ಪಾಲಿಸುವವರು. ಅವರ ತತ್ವ ಅಂದರೆ ವಿದ್ಯಾಭ್ಯಾಸ, ಸಂಘಟನೆ, ಹೋರಾಟ. ಅದು ನಾವು ವಿದ್ಯಾಭ್ಯಾಸ ಉಳ್ಳವರು ಹಾಗೂ ಈಗ ಸಂಘಟನೆ ಕಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಈಗ ಆ ಸಂಘಟನೆಯ ಮೂಲಕ ಹೋರಾಟವನ್ನು ನಾವು ಪ್ರಾರಂಭಿಸಿದ್ದೇವೆ. ಕಾರಣ, ದುಡ್ಡು ಮಾಡುವವರು, ಹಣ ಮಾಡುವವರು ಅವರು ಅಥವಾ ಕದ್ದು ತೆಗೆಯುವವರು ಈ ಮರಳನ್ನು ತೆಗೆದು ತೆಗೆದು ಈ ಒಂದು ಈಗ ಉಳಿಯ ದ್ವೀಪವು ಅದು ಸಣ್ಣ ಪುಟ್ಟ ದ್ವೀಪವಾಗಿದೆ. ಅದರಲ್ಲಿ ಐವತ್ತ ಎರಡು ಕುಟುಂಬಗಳು ವಾಸಿಸುತ್ತವೆ. ಆದರೆ ಈಗ ಈ ಮರಳನ್ನು ತೆಗೆದು ತೆಗೆದು ಈ ಕುಟುಂಬಗಳ ಅವಸ್ಥೆ ಏನು, ಈ ಕುಟುಂಬಗಳು ಎಲ್ಲಿ ಜೀವಿಸಬೇಕು, ಏನಾದರೂ ಅವರಿಗೆ ಬೇರೆ ಪರ್ಯಾಯ ಇದೆಯಾ, ಅಥವಾ ಯಾಕೆ ಅವರ ಅಧಿಕಾರದಲ್ಲಿರುವ ಅವರಿಗೆ ಆರ್ ಟಿ ಸಿ ಎಲ್ಲ ಇರುವ ಜಾಗವನ್ನು ಯಾಕೆ ಇವರು ಕೊರೆದು ಕೊರೆದು ತೆಗೆಯುತ್ತಾರೆ? ಆದುದರಿಂದ ಬರುವ ಇಪ್ಪತ್ತ ಏಳು ತಾರೀಕಿನಂದು ಶುಕ್ರವಾರದಂದು ಸಂಜೆ ಮೂರು ಗಂಟೆಗೆ ಜ್ಯೋತಿ ಸರ್ಕಲ್ನಿಂದ ಮಿನಿ ವಿಧಾನಸೌಧದವರೆಗೆ ಎಲ್ಲ ಸಮನಸ್ಕ ಮನಸ್ಸಿನವರು, ಒಳ್ಳೆಯ ಮನಸ್ಸಿನವರು, ವಿಶಾಲ ಹೃದಯದವರು ಹಾಗೂ ಬಡವರಿಗೋಸ್ಕರ ಹೋರಾಟ ಮಾಡುವವರು ಪ್ರತಿಯೊಬ್ಬರು ಈ ಒಂದು ಜಾಥವನ್ನು ಕೈಜೋಡಿಸಬೇಕು ಹಾಗೂ ಇದರ ಮೂಲಕ ಅನ್ಯಾಯ ಆದವರಿಗೆ ನ್ಯಾಯವನ್ನು ಒದಗಿಸಬೇಕು ಹಾಗೂ ಅಧಿಕಾರದಲ್ಲಿ ಇರುವವರು ಎಚ್ಚೆತ್ತು ತಮ್ಮ ಕಣ್ಣುಗಳನ್ನು ತೆರೆದು ಇವರಿಗೆ ಒಂದು ಒಳ್ಳೆಯ ರೀತಿಯ ಜೀವನವನ್ನು ಜೀವಿಸಲು ನ್ಯಾಯವನ್ನು ಕೊಡಬೇಕಾಗಿ ನಮ್ಮ ಕಳಕಳಿಕೆಯ ವಿನಂತಿಯಾಗಿದೆ.